ನಾನು ತಪ್ಪು ಮಾಡಿಲ್ಲ, ನಾನು ತಪ್ಪು ಮಾಡಿಲ್ಲ, ನಾನು ತಪ್ಪು ಮಾಡಿಲ್ಲ ಅಂಥೇಳಿ ಬಾಯ್ ಬಾಯ್ ಬಡ್ಕೊಂಡಂತ ಕಾಂಗ್ರೆಸ್ಸಿನ ನಾಯಕರ ಸಮಾವೇಶ ಈಗ ತಾನೇ ಮುಗಿದಿದೆ. ನಾವು ಬಹಳ ನಿರೀಕ್ಷೆ ಮಾಡಿದ್ರಿ, ಸಿದ್ದರಾಮಯ್ಯನವ್ರದ್ದು ಅಭೂತಪೂರ್ವ ಭಾಷಣವನ್ನ ಇವತ್ತು ಮಾಡ್ತಾರೆ ಅಂತ. ನಾನು ಪತ್ರಿಕೆಯಲ್ಲಿ ಬೆಳಗ್ಗೆ ಹೋದಾಗ ಸಿದ್ದರಾಮಯ್ಯನವರು ಬಹಳ ತಯಾರಿ ಮಾಡ್ಕೊಂಡಿದ್ದಾರೆ, ಮೂರ್ನಾಲ್ಕು ದಿನ ಒಬ್ಬರೇ ಕೂತ್ಕೊಂಡು ತಯಾರಿ ಮಾಡ್ಕೊಂಡ್ ಬಂದಿದ್ದಾರೆ ಅಂತ. ಇವತ್ತು ಅವ್ರು ಭಾಷಣ ಮಾಡಿದ್ದನ್ನು ನೋಡಿದ್ಮೇಲೆ ಹಿಂದೆ ಏನು ಹೇಳ್ದಲ್ಲ, ಅದೇನು ಹೇಳ್ತಾರ, ಕಿಸ್ಬಾಯಿ ದಾಸ,
ಹಾಡಿದ್ದ ಹಾಡೋ ಕಿಸ್ಬಾಯಿ, ಹಾಡಿದ್ದೆ ಹಾಡೋ ಕಿಸ್.
ಹಾ ಹಾ ಆಡಿದ್ದೆ ಹಾಡು ಕಿಸ್ಬಾಯಿ ದಾಸ ಅಂತ. ಅದನ್ನೇ ಹಿಂದೆ ಏನು ಹೇಳಿದ್ರು ಅದೇ, ಅದೇ ಮೊಟ್ಟೆ ಕತೆ, ಅದೇ ಕುಮಾರಸ್ವಾಮಿ, ಅದೇ ದೇವೇಗೌಡ, ಅದೇ ಯಡಿಯೂರಪ್ಪ, ಅದೇ ಅಶೋಕ. ಅಷ್ಟು ಬಿಟ್ಟು ಹೊಸ್ದಾಗಿ ಏನಾನ ಹೇಳಿದಾರ? ನಾನು ಪೂರ್ತಿ ಅವರ ಭಾಷಣವನ್ನ ಕೇಳಿದೆ. ಬಹಳ ನೀವು ಕೂತ್ಬಿಡ್ರ ಏನು ಇಲ್ಲ ಅಂದ್ರೆ ಕ್ಯಾಮ್ರಾ ಫೋಕಸ್ ಮಾಡ್ಬಿಟ್ಟೆ. ಸಿದ್ದರಾಮಯ್ಯನವರು ಪದೇ ಪದೇ ನಾನು ತಪ್ಪು ಮಾಡ್ತೀನಪ್ಪ, ನಾನು ಭ್ರಷ್ಟಾಚಾರಿನ, ಬಂದಿರೋರು ಏನಂತಾರೆ, ಇವ್ರು ಕಾಸು ಕೊಟ್ಟು ಕರ್ಕೊಂಬಂದಿರೋ ಜನ ಅಲ್ಲಿ ಎಲ್ಲ ಮಂತ್ರಿಗಳಿಗೂ ಒಪ್ಪಿಸಿದ್ದಾರೆ, ಇಷ್ಟು ಜನ ಕರ್ಕಂಡೇ ಬರಬೇಕು ಅಂತ. ನಾನು ನಲವತ್ತು ವರ್ಷದ ರಾಜಕಾರಣ ಜೀವನದಲ್ಲಿ, ನಮ್ಮವರೆಲ್ಲ ಸ್ವಲ್ಪ ಸುಮ್ಮನೆ ಇರಪ್ಪ,
ಈ ಫ್ಯಾನ್ ಆಫ್ ಮಾಡ್ರಿ ಭಾಳ.
ರಿಪೋರ್ಟರ್ಗಳೆಲ್ಲ ಮುಂದೆ ಬಂದ್ಬಿಟ್ರೆ ಒಳ್ಳೇದು. ಈ ಕಡೆ ಎಲ್ಲ ನಾ ರಿಪೋರ್ಟರ್ಗಳು ಹಿಂದೆ ಇರೋರು,
ಅಲ್ಲಿ ಹೋಗಿ ಫ್ಯಾನ್ ಆಫ್ ಮಾಡಿ.
ಹಿಂದೆ ಇರೋರು ಈ ಕಡೆ ಇಲ್ಲಿ ಸೈಡಿಗೆ ಬಂದ್ರು ಆತತ್ತೆ. ಇಲ್ಲಿ ಈ ಕಡೆ
ಆ ಫ್ಯಾನ್ಗಳು ಇದಾವಲ್ಲ, ಅವು ಸ್ವಲ್ಪ ಬಂದ್ ದಾರ ಚೆಕ್ ಮಾಡಿ ಬಂದ್ ಮಾಡಿ. ಎಲ್ಲ ಎಲ್ಲ ಬಂದ್ ಮಾಡಿ. ಕಿಟಕಿ ತೆಗಿ, ಕಿಟಕಿ ಎಲ್ಲ ಕ್ಲೋಸ್ ಅದಾವು. ಕಿಟಕಿ ತೆಗಿ, ಅವ್ನು ಬಂದ್ ಮಾಡು.
ಕಾರ್ಯಕರ್ತರು ಯಾರು ಮಾತಾಡಬೇಡಿ ದಯವಿಟ್ಟು.
ಕಿಟಕಿ ತೆಗೆದು ಬಿಟ್ಟಿದ್ದೀರಲ್ಲ. ಹಾ ಸರಿ.
ಇಲ್ಲ.
ಸಿದ್ದರಾಮಯ್ಯನವರು ಪದೇ ಪದೇ ನಾನು ನಲವತ್ತು ವರ್ಷದ ರಾಜಕೀಯ ಜೀವನದಲ್ಲಿ ಶುದ್ಧ ಹಸ್ತವಾಗಿದ್ದೀನಿ, ಯಾವುದೇ ಭ್ರಷ್ಟಾಚಾರ ಮಾಡಿಲ್ಲ, ಒಂದು ನೂರು ಸರಿ ಹೇಳಿದ್ದಾರೆ. ನಾನು ಸಿದ್ದರಾಮಯ್ಯನವ್ರು ಕೇಳಕ್ಕೆ ಇಷ್ಟಪಡ್ತೀನಿ, ನೀವು ಶುದ್ಧ ಹಸ್ತ ಆಗಿದ್ರೆ, ಭ್ರಷ್ಟಾಚಾರಿ ಅಲ್ಲ ಅಂದ್ರೆ, ನಿಮ್ಮ ಯಾವ ಸಿ ಬಿ I ಆಗಲಿ, ಯಾವ ಲೋಕಾಯುಕ್ತ ಆಗಲಿ ನಿಮ್ಮನ್ನ ಏನ್ ಮಾಡಕ್ ಸಾಧ್ಯ? ನಿಮ್ಮನ್ನ ಹತ್ತಿರಕ್ಕೂ ಮುಟ್ಟಕ್ಕೂ ಸಾಧ್ಯನೇ ಇಲ್ಲ.
ನಿಮ್ಮನ್ನ ಮುಟ್ಟಕ್ಕೂ ಸಾಧ್ಯನೇ ಇಲ್ಲ. ಸಿ ಬಿ ಐ ಕಣ್ ನನ್ನ ಪ್ರಶ್ನೆ ಅವ್ರಿಗೆ, ನನ್ನ ಪ್ರಶ್ನೆ ಅವ್ರಿಗೆ, ನೀವೇನ್ ತಪ್ಪು ಮಾಡಿಲ್ಲ ಅಂದ್ರೆ ಸಿ ಬಿ ಐಗೆ ಯಾಕೆ ಹೆದರ್ತಾ ಇದ್ದೀರಾ? ಬೇರೆದ್ ಕೊಟ್ಬಿಡಪ್ಪ.
ಮೈಕ್ ಏನೋ ಪ್ರಾಬ್ಲಮ್
ಹೂನಪ್ಪ, ಹಾಗೆ ಇಟ್ಟಿದ್ದೀನಿ.
ಇನ್ನೊಂದು ಮೈಕ್ ಇದೆ ಕೊಡು.
ಸಿ ಬಿ ಐಗೆ ಯಾಕೆ ಹೆದರ್ತಾ ಇದ್ದೀರಾ? ನೀವು ವಾಲ್ಮೀಕಿ ಇದೇನೋ ಹಂಗೇನೋ ಬೇರೆ ಯಾವ್ದನ್ನ ನೋಡಪ್ಪ ಕೊಡ್ತೇನೆ. ವಾಲ್ಮೀಕಿ
ಇದರಲ್ಲಿ ಕೇಳುತ್ತೆ.
ವಾಲ್ಮೀಕಿ ಹಗರಣ ಆದಾಗೂ ಕೂಡ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತೆ ಡಿ ಕೆ ಶಿವಕುಮಾರ್ ಅವರು, ನಮ್ಮ ಮಂತ್ರಿದು ಏನೂ ತಪ್ಪಿಲ್ಲ, ನಮ್ಮ ಶಾಸಕರದು ಏನೂ ತಪ್ಪಿಲ್ಲ, ಹಗರಣನೇ ನಡೆದಿಲ್ಲ ಅಂದ್ರು. ಫಸ್ಟ್ ರಿಯಾಕ್ಷನ್ ಅವ್ರದ್ದು. ಯಾವಾಗ ಇ ಡಿ ಎಂಟ್ರಿ ಆಯಿತು, ಯಾವಾಗ ಸಿ ಬಿ I entry ಆಯಿತು, ಆಗ ಶುರು ಮಾಡಿದ್ರು ನೂರ ಎಂಬತ್ತೇಳು ಕೋಟಿ ಅಲ್ಲ, ಅದು ಬರೀ ಎಂಬತ್ತೊಂಬತ್ತು ಕೋಟಿ ಅಂದ್ರು. ಅಂದ್ರೆ ತಪ್ಪು ಒಪ್ಕೊಂಡಂಗ ಆಯ್ತು ಸರ್ಕಾರ. ತನಿಖಾ ಸಂಸ್ಥೆಗಳು ಈಗ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ಇವತ್ತು ಅವ್ರು ಮಾತಾಡಬೇಕಾದ್ರೆ ಅದರ ನನ್ನ ಪಾತ್ರ ಏನು ಅಂತ ಕೇಳಿದ್ದಾರೆ. ಬಹಳಷ್ಟು ಜನಕ್ಕೆ ಸಿದ್ದರಾಮಯ್ಯನವ್ರದ್ದು ಏನ್ ಪಾತ್ರ ಅನ್ನೋದನ್ನು ಬಹಳಷ್ಟು ಜನ ನನ್ನ ಕೇಳಿದ್ದಾರೆ. ನೋಡಿ, ನಮ್ಮ ಸರ್ಕಾರದ ನಿಯಮ ನಿಯಮಗಳ ಪ್ರಕಾರ ಪ್ರತಿ ಒಂದು ತಿಂಗಳಿಗೆ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ರಿವ್ಯೂ ಮಾಡ್ತಾರೆ, ಎಲ್ಲ ಇಲಾಖೆ ಆಯಾ ಇಲಾಖೆಯವರು. ಪ್ರಿನ್ಸಿಪಲ್ ಸೆಕ್ರೆಟರಿ ರಿವ್ಯೂ ಮಾಡಿದಾಗ ಈ ನೂರ ಎಂಬತ್ತೇಳು ಕೋಟಿ ಏನು ಎಸ್ ಟಿ ದುಡ್ಡು ಪೆಟ್ಟಿ ಅಂಗಡಿ ಇಡ್ ಇಡೋರ್ಗೆ, ಓದ್ತಾ ಇರುವಂತ ಸ್ಟೂಡೆಂಟ್ಸ್ಗೆ, ಮನೆ ಕಟ್ಟೋದಕ್ಕೆ ಇದನ್ನ ಕೊಡ್ಬೇಕಾಯ್ತು. ಯಾಕಂದ್ರೆ ಫಲಾನುಭವಿಗಳ ಲಿಸ್ಟು ತಯಾರಾಗಿ ಬಂದ್ಬಿಟ್ಟಿತ್ತು ಆಲ್ರೆಡಿ. ಯಾಕೆ ಪರೀಕ್ಷೆ ಮಾಡಿಲ್ಲ ಪ್ರಿನ್ಸಿಪಲ್ ಸೆಕ್ರೆಟರಿ? ಯಾಕೆ ಮಾಡಿಲ್ಲ? ಹಾಳಾಗೋಯ್ತು, ಪ್ರಿನ್ಸಿಪಾಲ್ ಪ ಮಾಡ್ಲಿಲ್ಲ ಅವನ್ ಸೆಕ್ರೆಟರಿ, ಹಾಳಾಗೋಗ್ಲಿ. ಚೀಫ್ ಸೆಕ್ರೆಟರಿ ಮೂರು ತಿಂಗಳಿಗೊಂದ್ಸರಿ ಕೆ ಡಿ ಪಿ ಮೀಟಿಂಗ್ ಮಾಡ್ಬೇಕು, ಮೂರು ತಿಂಗಳಿಗೊಂದ್ಸರಿ. ಚೀಫ್ ಸೆಕ್ರೆಟರಿ ಮಾಡೋವಾಗ ಇದೇನು ಸಮ ಏನೋ ಹತ್ತು ಲಕ್ಷನೋ ಐವತ್ತು ಲಕ್ಷ ಆದ್ರೆ ಏನೋ ಮರ್ತೋಗ್ತಾ ಇದೆ. ನೂರ ಎಂಬತ್ತೇಳು ಕೋಟಿ ಚೀಫ್ ಸೆಕ್ರೆಟರಿ ಅವರು ಇದನ್ನು ಯಾಕೆ ಕೇಳಲಿಲ್ಲ? ಅದು ಬಿಟ್ಬಿಡಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವ್ರ ಕಡೆ ಬರೋದು. ಬಡ್ಜೆಟ್ ಮಾಡಬೇಕಾದ್ರೆ ನಾನು ಬಡ್ಜೆಟಲ್ಲಿ ಹಿಂದೆ ಬೊಮ್ಮಾಯಿಯರಿದ್ದಾಗ ಯಡಿಯೂರಪ್ಪ ಪಾಲ್ಗೊಂಡಿದ್ದೀನಿ ನಾನು. ನಾವು ಕೇಳ್ತೀರಿ, ಓ ಸರಿ ನಿಮ್ಗೆ ಎಷ್ಟು ಹಣ ಕೊಟ್ಟಿದ್ರಪ್ಪ, ಎಷ್ಟು ಖರ್ಚು ಮಾಡಿದ್ದೀರಾ ಅಂತ ಕೇಳ್ತೀರಿ. ಅವ್ರು ಪೂರ್ತಿ ಖರ್ಚು ಮಾಡಿದ್ರೆ ಈ ಸರಿ ಇನ್ನಷ್ಟು ಹಣ ಜಾಸ್ತಿ ಕೊಡ್ತೀರ ಅವ್ರಿಗೆ. ಇದು ಪದ್ಧತಿ. ಇದು ಖರ್ಚು ಮಾಡಿಲ್ಲ ಅಂದ್ರೆ ಇರೋದು ಖರ್ಚು ಮಾಡು, ನೆಕ್ಸ್ಟ್ ಕೊಡೋಣ ಅಂತ ಹೇಳ್ತೀರಿ ನಾವು.